ಕಾಟುಕುಕ್ಕೆ ಭಜನಾ ಚಾರಿಟೇಬಲ್ ಟ್ರಸ್ಟ್ ವತಿಯಿಂದ ಫೆಬ್ರವರಿ ಒಂಬತ್ತರಂದು ಹದಿನಾರನೇ ವರ್ಷದ ಪುರಂದರದಾಸರ ಆರಾಧನೋತ್ಸವ ಪ್ರಯುಕ್ತ ಕಾಟುಕುಕ್ಕೆ ಸುಬ್ರಾಯ ದೇವರಿಗೆ ಮಹಾಶತ ರುದ್ರಾಭಿಷೇಕ ಮತ್ತು ಒಂದು ಸಾವಿರ ಸರ್ವಸೇವೆ, ಒಂದು ಸಾವಿರದ ಸಂಕೀರ್ತನಾ ಸಮರ್ಪಣೆ ಕಾರ್ಯಕ್ರಮದ ಆಮಂತ್ರಣ ಪತ್ರ ಬಿಡುಗಡೆ, ಐದು ಹಾಡುಗಳ ಬಿಡುಗಡೆ ಮತ್ತು ಭಜನಾ ತಂಡಕ್ಕೆ ಸಮವಸ್ತ್ರ ಸೀರೆ ವಿತರಣೆ ಕಾರ್ಯಕ್ರಮ ಜನವರಿ ಹನ್ನೆರಡರಂದು ಬಪ್ಪಳಿಗೆ ಜೈನ ಭವನದಲ್ಲಿ ನಡೆಯಿತು. ಸಂಸದ ನಳಿನ್ ಕುಮಾರ್ ಕಟೀಲ್ ರವರು ಆಮಂತ್ರಣ ಪತ್ರ ಮತ್ತು ಐದು ಹಾಡುಗಳನ್ನು ಬಿಡುಗಡೆ ಮಾಡಿ ಭಜನಾ ತಂಡಗಳಿಗೆ ಸಮವಸ್ತ್ರ ಸೀರೆ ವಿತರಣೆ ಮಾಡಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಸಂಸದ ನಳಿನ್ ಕುಮಾರ್ ಕಟೀಲ್, ಭಜನೆಯಿಂದ ವಿಭಜನೆ ಇಲ್ಲ ಎಂಬ ಮಾತಿನಂತೆ ಇಡೀ ಸಮಾಜವನ್ನು ಸೇರಿಸುವ ಶಕ್ತಿ ಭಜನೆಗಿದೆ. ಕಾಟುಕುಕ್ಕೆಯಲ್ಲಿ ನಡೆಯುವ ಸಾವಿರದ ಸಂಕೀರ್ತನಾ ಸಮರ್ಪಣೆ ಕಾರ್ಯಕ್ರಮ ಯಶಸ್ವಿಯಾಗಲಿ ಎಂದು ಹೇಳಿದರು.
ಯಾವ ಕಾಲಘಟ್ಟ ಕೇಳಿದ್ರೆ ಜಗತ್ತು ಇವತ್ತು ಭಾರತ ಕಡೆಗೆ ನೋಡ್ತಾ ಇದೆ. ಏಪ್ರಿಲ್ ಜನವರಿ ಇಪ್ಪತ್ತ ಎರಡನೇ ತಾರೀಕನ್ನು ಕಾಯ್ತಾ ಇದೆ. ನಾವು ಸಹಸ್ರಾರು ವರ್ಷಗಳ ಕಾಲ ಹೋರಾಟ ಮಾಡಿರ್ತಕ್ಕಂಥ ಅಯೋಧ್ಯೆಯ ಪ್ರಭು ಶ್ರೀರಾಮಚಂದ್ರನ ಮಂದಿರದ ಪ್ರತಿಷ್ಠೆಯ ಕಾಲ, ರಾಮ ಗರ್ಭನ್ಯಾಸಕ್ಕೆ ಹೋಗತಕ್ಕಂಥ ಕಾಲಘಟ್ಟದಲ್ಲಿ ಇವತ್ತು ಒಂದು ಸಾವಿರದ ಸಮರ್ಪಣೆ, ಅದು ರಾಮನಿಗೆ ಸಮರ್ಪಣೆ, ಗುರುಗಳಿಗೆ ಸಮರ್ಪಣೆ, ಇಡೀ ಹಿಂದೂ ಸಮಾಜಕ್ಕೆ ಸಮರ್ಪಣೆ ಆಗತಕ್ಕಂಥ ಕಾರ್ಯ ಇಲ್ಲಿ ನಡೀತದೆ. ಅದಕ್ಕೆ ನಾನು ಕಾಟುಕುಕ್ಕೆಯವರಿಗೆ ಅಭಿನಂದನೆ ಸಲ್ಲಿಸ್ತೇನೆ. ಬಹಳ ದೊಡ್ಡದಾಗಿರ್ತಕ್ಕಂಥ ಕಾರ್ಯಕ್ಕೆ ನೀವು ಕೈ ಹಾಕಿದ್ರೆ ಇದು ಬಹಳ ಶ್ರೇಷ್ಠವಾಗಿರ್ತಕ್ಕಂಥ ಕಾರ್ಯ. ಹಾಗಾಗಿ ಹೇಳಿದ್ರೆ ಭಜನೆ ಇದ್ದಲ್ಲಿ ವಿಭಜನೆ ಇಲ್ಲ ಅಂತ. ಭಜನೆ ಭಗವಂತನ ಭಕ್ತರನ್ನ ಸೇರಿಸುತ್ತೆ, ಒಂದುಗೂಡಿಸುತ್ತೆ. ಭಜನೆಯಲ್ಲಿ ಎಲ್ಲೂ ನಾನು ಕಾಟುಕುಕ್ಕೆಯವರ ಬಹಳ ವರ್ಷ ಭಜನೆ ಜೊತೆ ಇದ್ದವ. ನನಗೆ ಹೇರಳೆಯವರಿಗೆ ಹಾಡು ಹೇಳಲಿಕ್ಕೆ ಬರುದಿಲ್ಲ, ಆದರೆ ತಾಳ ಬಟ್ಲಿಕ್ಕೆ ಬರ್ತದೆ. ಎಲ್ಲ ಭಜನೆಯಲ್ಲಿ ನಾನು ಹೋಗಿ, ಯಾಕೆಂದ್ರೆ ಕಟೀಲಲ್ಲಿ ನಮ್ಮದೇ ಮಂಡಲ ಇದೆ, ಪ್ರತಿ ಶುಕ್ರವಾರ ನಮ್ಮದು ಭಜನೆ ನಡೀತದೆ. ಬಾಲ್ಯದಿಂದ ಆ ಭಜನೆಯಲ್ಲೇ ಬಂದವ, ಹತ್ತಾರು ಮಂಡಲಗಳಿಗೆ ಏಕಾ ಭಜನೆಗೆ ಹೋದವ. ಯಾಕೆ ಹೇಳ್ತೆ ಕೇಳಿದ್ರೆ ಆ ಎಲ್ಲ ಭಜನೆಗಳ ಕೀರ್ತನೆಯ ಪರಿಣಾಮ ನಾನು ಇವತ್ತು ಎತ್ತರಕ್ಕೇರಿದ್ದೇನೆ. ಯಾರು ಭಗವಂತನ ಭಕ್ತಿಯನ್ನು ಮಾಡ್ತಾನೋ ಅವನನ್ನು ಭಗವಂತ ಕೈ ಬಿಡಲಿಲ್ಲ, ಭಜನೆ ಕೈ ಬಿಟ್ಟಿಲ್ಲ. ಹಾಗಾಗಿ ಹೇಳಿದ ಭಜನೆ ಮನುಷ್ಯನಿಗೆ ಮೂರು ರೀತಿಯ ಉಪಯುಕ್ತತೆಗಳನ್ನು ಕೊಡುತ್ತೆ. ಯಾರು ಸರಿಯಾಗಿ ದಾಸ ಸಾಹಿತ್ಯದ ಭಜನೆಯನ್ನು ಹೇಳ್ತಾನ ಅವನ ಶಬ್ದ ಮತ್ತು ಉಚ್ಚಾರ, ಅವನ ಸ್ಪಷ್ಟವಾಗಿರ್ತಕ್ಕಂಥ ಕನ್ನಡ ಅಭ್ಯಾಸ ಆಗುತ್ತೆ. ಹಾಗಾಗಿ ಸಾಹಿತ್ಯಿಕವಾಗಿ ಅವ ಬೆಳೀತಾನೆ. ಯಾರು ನಿಜವಾಗಿ ಭಗವಂತನ ಭಜನೆಯನ್ನ ಆ ಸಾಹಿತ್ಯವನ್ನು ಅರಿತು ಮಾಡ್ತಾನ ಅವನಲ್ಲಿ ಸಂಸ್ಕಾರಗಳು ಜೀವನದಲ್ಲಿ ಗೂಡಿಸುತ್ತೆ. ಅದರ ಜೊತೆಗೆ ಯಾರು ಭಗವಂತನನ್ನ ಭಕ್ತಿಯಿಂದ ಭಜನೆ ಮಾಡ್ತಾನ ಅವನಿಗೆ ಭಗವಂತ ಒಲಿತಾನೆ. ಈ ಮೂರು ಸಾಧನ ಭಜನೆಯಲ್ಲಿ ಮಾತ್ರ ಸಾಧ್ಯ. ಹಾಗಾಗಿ ಭಜನೆ ಬಹಳ ಶ್ರೇಷ್ಠವಾಗಿರ್ತಕ್ಕಂಥ.
ದೇಣಿಗೆ ಪುಸ್ತಕ ಬಿಡುಗಡೆ ಮಾಡಿ ಮಾತನಾಡಿದ ಡಾಕ್ಟರ್ ಸುರೇಶ್ ಪುತ್ತೂರಾಯ, ಹಿಂದೂ ಸಮಾಜವನ್ನು ಒಗ್ಗೂಡಿಸುವ ಕೆಲಸ ಭಜನೆಯಿಂದ ಸಾಧ್ಯವಾಗುತ್ತಿದೆ. ಭಜನೆಯ ಮೂಲಕ ದೇವರನ್ನು ತಲುಪುವ ಕೆಲಸವಾಗುತ್ತಿದೆ ಎಂದ ಅವರು, ಭಜನೆಯನ್ನು ಜನಪ್ರಿಯಗೊಳಿಸಿದ ಭಜನಾ ತಂಡಗಳಿಗೆ ಅಭಿನಂದನೆ ಸಲ್ಲಿಸಿದರು.
ಹಾಗೂ ಅವರೆಲ್ಲ ಭಜಕರಿಗೆ ಮೊದಲನೇದಾಗಿ ಅಭಿನಂದನೆಗಳನ್ನು ಹೇಳ್ತಾ ಇದ್ದೇನೆ. ನಮ್ಮ ಹಿಂದೂ ಸಮಾಜವನ್ನು ಒಗ್ಗೂಡಿಸುವ ಒಂದು ಸಾಧನ ಇದು ಅಂತ ಈಗಾಗಲೇ ಹೇಳಿದರು. ಭಜನೆಯ ಮೂಲಕ ನಾವು ದೇವರನ್ನು ತಲುಪಬಹುದು. ಅಂತಹ ಭಜನೆಯನ್ನು ಮತ್ತಷ್ಟು ಜನಪ್ರಿಯಗೊಳಿಸಿದಂಥ ಈ ಭಜನಾ ತಂಡಗಳಿಗೆ ಮತ್ತೊಮ್ಮೆ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ಈಗಾಗಲೇ ಸಂಸದರು ಹೇಳಿದಂತೆ ಒಂದು ಅರ್ಥಪೂರ್ವ ಕ್ಷಣವನ್ನು ನಾವೆಲ್ಲ ಕಾತರದಿಂದ ನೋಡ್ತಾ ಇದ್ದೇವೆ. ಜನವರಿ ಇಪ್ಪತ್ತೆರಡಕ್ಕೆ ಶ್ರೀರಾಮದೇವರ ಪ್ರಾಣ ಪ್ರತಿಷ್ಠಾಪನೆ ಆಗ್ತಾ ಇದೆ. ಅಂತಹ ಈ ಸುಸಂದರ್ಭದಲ್ಲಿ ಹಿಂದೂ ಸಮಾಜ ಮತ್ತೆ ಒಗ್ಗಟ್ಟಾಗಿ ನಿಲ್ಲಲಿ, ಇದಕ್ಕೆ ಇಂತಹ ಧಾರ್ಮಿಕ ಕಾರ್ಯಕ್ರಮಗಳು ಪ್ರೇರಣೆ ನೀಡಲಿ ಅಂತ ಹೇಳುತ್ತಾ ಈ ಕಾರ್ಯಕ್ರಮಕ್ಕೆ ಮತ್ತೊಮ್ಮೆ ಶುಭವನ್ನು.
ಬಜರಂಗದಳ ದಕ್ಷಿಣ ಪ್ರಾಂತ ಸಹ ಸಂಯೋಜಕ ಮುರಳೀಕೃಷ್ಣ ಹಸಂತಡ್ಕ ಮಾತನಾಡಿ, ಕಲಿಯುಗದಲ್ಲಿ ಭಜನಾ ತಂಡಗಳ ಮೂಲಕ ಕ್ರಾಂತಿ ಸಾಧ್ಯವಾಗಿದೆ. ಅದೇ ರೀತಿ ನಮ್ಮೆಲ್ಲರ ಪರಿವರ್ತನೆಯ ಕ್ರಾಂತಿಗೆ ಕಾರಣೀಭೂತರಾದವರು ವಿಠಲದಾಸ ನಾಮಾಂಕಿತರಾದ ಶ್ರೀರಾಮಕೃಷ್ಣ ಕಾಟುಕುಕ್ಕೆಯವರು ಎಂದು ಪ್ರಶಂಸೆಗೈದರು.
ನನಗೆ ಎರಡು ಅತ್ಯಂತ ಪ್ರಮುಖವಾಗಿರ್ತಕ್ಕಂಥ ವಿಚಾರಗಳು ನಮ್ಮ ಗಮನಕ್ಕೆ ಬಂದಿರತಕ್ಕಂಥದ್ದು. ಈಗಾಗಲೇ ಎಲ್ಲ ಹಿರಿಯರು ಹೇಳಿದಾಗೆ ಕಲಿಯುಗದಲ್ಲಿ ಒಂದು ಬದಲಾವಣೆಯ ಕ್ರಾಂತಿಯನ್ನ ಕಂಡಿದ್ರೆ ಅದಕ್ಕೆ ಕಾರಣ ಭಜನಾ ಮಂದಿರಗಳು. ಆದರೆ ಈ ಭಾಗದಲ್ಲಿ ನಮ್ಮೆಲ್ಲರ ಒಂದು ಪರಿವರ್ತನೆಯ ಕ್ರಾಂತಿಗೆ ಕಾರಣೀಭೂತರಾಗಿದ್ರೆ ಅದು ಈ ವೇದಿಕೆಯಲ್ಲಿ ಸಾಕ್ಷೀಭೂತರಾಗಿರ್ತಕ್ಕಂಥ ನಮ್ಮ ಮಾರ್ಗದರ್ಶಕರಾಗಿರ್ತಕ್ಕಂಥ ಈಶಾ ವಿಠಲದಾಸ ನಾಮಾಂಕಿತರಾಗಿರ್ತಕ್ಕಂಥ ರಾಮಕೃಷ್ಣ ಕಾಟುಕುಕ್ಕೆಯವರು ನಮ್ಮಲ್ಲಿರ್ತಕ್ಕಂಥ ಭಜನೆಯ, ನಮ್ಮ ಹೃದಯ ಮಂದಿರದಲ್ಲಿರ್ತಕ್ಕಂಥ ಭಜನೆಗೆ ಪ್ರೇರಣೆಯನ್ನ ಕೊಟ್ಟು ಈ ಕಾರ್ಯದಲ್ಲಿ ತೊಡಗಿಸಿಕೊಂಡಿರ ಕಾರಣ ತೊಡಗಿಸಿಕೊಂಡಿರುವುದ ಕಾರಣಕ್ಕೋಸ್ಕರ ಈ ಎಲ್ಲ ಕಾರ್ಯಗಳು ಕಾರ್ಯಗತಗೊಳ್ಳಲಿಕ್ಕೆ ಸಾಧ್ಯ ಆಗಿದೆ ಅಂತ ಹೇಳಿ ಇದು ಕೇವಲ ಹೊಗಳಿಕೆಯ ಮಾತಲ್ಲ, ಇದು ನೂರಕ್ಕೆ ನೂರು ಸತ್ಯ. ಮತ್ತು ನಾಡ್ದಿನ ಎಂಟರಿಂದ ಹತ್ತನೇ ತಾರೀಕಿಗೆ ನಡೆಯುವಂತಹ ಕಾಟುಕುಕ್ಕೆಯಲ್ಲಿ ನಡೆಯುವಂತಹ ಕಾರ್ಯದ ಮುಖಾಂತರ ಏನು ಸಹಸ್ರದ ಭಜನೆಯ ಅರ್ಪಣೆ ಏನಿದೆ ಅದರ ಮುಖಾಂತರ ನಮ್ಮೆಲ್ಲರ ಶಕ್ತಿಯ ಅನಾವರಣಗೊಳ್ಳಿಕ್ಕೆ ಅದು ಕಾರಣೀಭೂತರಾಗಿದ್ದಾರೆ ಅಂತ ಹೇಳಲಿಕ್ಕೆ ಮತ್ತು ಅದಕ್ಕೆ ಅವರಿಗೆ ಮತ್ತು ನಿಮ್ಮೆಲ್ಲರಿಗೆ ಅಭಿನಂದನೆಗಳನ್ನ ಸಲ್ಲಿಸಲಿಕ್ಕೆ ನಾನೊಬ್ಬ ಕಾರ್ಯಕರ್ತನಾಗಿ ಬಹಳ ಸಹರ್ಷದಿಂದ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೇನೆ.
ವಿಠಲದಾಸ ನಾಮಾಂಕಿತರಾದ ಶ್ರೀರಾಮಕೃಷ್ಣ ಕಾಟುಕುಕ್ಕೆ ಮಾತನಾಡಿ, ಭಜನೆಯ ಮಹತ್ವ ಮತ್ತು ಸಾವಿರದ ಸಂಕೀರ್ತನಾ ಸಮರ್ಪಣೆ ಕಾರ್ಯಕ್ರಮದ ಮಹತ್ವ ತಿಳಿಸಿದರು.
ಬೆಳಗ್ಗೆ ಎದ್ದಾಗಿನಿಂದ ಸಾಯಂಕಾಲ ಮಲಗೋ ತನಕ ನಾವು ಹೇಗಿರಬೇಕು, ಯಾವ ರೀತಿ ಇರಬೇಕು ಅನ್ನುವಂಥದ್ದನ್ನು ನಮಗೆ ಎಚ್ಚರಿಕೆ ಕೊಡತಕ್ಕಂತಹ ಕನ್ನಡದ ಪಠ್ಯ ಅದಾಗಿದ್ದರೆ, ಅದನ್ನು ನಾವು ನಡೆನುಡಿಯಾಗಿ ಪರಿವರ್ತನೆ ಮಾಡುವಂತಹ, ಆ ಮೂಲಕವಾಗಿ ಅದು ಆ ಸಾಹಿತ್ಯದಲ್ಲಿ ಇರ್ತಕ್ಕಂಥ ವಿಚಾರವನ್ನು ಅರಿತು ನಮ್ಮ ಬದುಕಲ್ಲಿ ಅಳವಡಿಸಿಕೊಂಡು ಆ ಮೂಲಕ ನಮ್ಮ ಬದಲಾವಣೆ, ಭಜನೆಯಿಂದ ಬದಲಾವಣೆ ಅಥವಾ ದಾಸ ಸಾಹಿತ್ಯದಿಂದ ನಾವು ಬದಲಾಗಿಕೊಂಡು ಆ ಮೂಲಕವಾಗಿ ಭಗವಂತನನ್ನು ಸೇರಿಕೊಳ್ಳುವಂತಹ ಒಂದು ಭಗವಂತನ ಆರಾಧನೆ ಕಲಿಯುಗದಲ್ಲಿ ನಾವೆಲ್ಲ ಮಾಡಲೇಬೇಕಾದಂತಹ. ಕಲಿಯುಗದೊಳು ಹರಿನಾಮವ ನೆನೆದರೆ ಕುಲ ಕೋಟಿಗಳು ಉದ್ಧರಿಸುವವು ರಂಗ. ಅದನ್ನು ಅರ್ಥ ಮಾಡಿಕೊಂಡು ನಾವು ಆ ಮೂಲಕವಾಗಿ ನಮ್ಮ ಉದ್ಧಾರಕ್ಕೆ ನಾವೇ ಕಾರಣರು ಅಂತ ತಿಳಿದುಕೊಂಡು ಆ ಮೂಲಕವಾಗಿ ದಾಸ ಸಾಹಿತ್ಯ ಆಗಿರ್ಬೋದು ಅಥವಾ ಭಕ್ತಿ ಸಾಹಿತ್ಯ ಆಗಿರ್ಬೋದು, ಈ ಮಜಲಿನಲ್ಲಿ ಅನೇಕ ಕೀರ್ತನೆಗಳನ್ನು ಅಭ್ಯಾಸ ಮಾಡಿಕೊಂಡು ಆ ಮೂಲಕವಾಗಿ ಅನೇಕ ಭಜನಾ ಮಂಡಳಿಗಳು, ತಿರುಪತಿಯ ದಾಸ ಸಾಹಿತ್ಯ, ಮಂತ್ರಾಲಯದ ದಾಸ ಸಾಹಿತ್ಯ, ಧರ್ಮಸ್ಥಳದ ಭಜನಾ ಕಮ್ಮಟ ಹಾಗೂ ಅನೇಕ ಧಾರ್ಮಿಕ ಕ್ಷೇತ್ರಗಳಲ್ಲಿ ಭಜನೆಗೆ ಸಿಗತಕ್ಕಂತಹ ಪ್ರೋತ್ಸಾಹವನ್ನು ನಮ್ಮದಾಗಿಸಿಕೊಂಡು ಆ ಮೂಲಕ ಭಜನೆಯನ್ನು ಅಭ್ಯಯಿಸಿಕೊಂಡು ಆ ಮೂಲಕ ದಾಸರ ಪದಗಳು ಇನ್ನಷ್ಟು ಜನರಿಗೆ ಹತ್ತಿರ ಆಗಬೇಕು, ಭಜನಾ ಸಾಹಿತ್ಯವು ಇನ್ನಷ್ಟು ಭಜಕರಲ್ಲಿ ಅದು ಗಟ್ಟಿಯಾಗಿ ಜಾಗೃತವಾಗಬೇಕು ಅನ್ನುವಂತಹ ದೃಷ್ಟಿಯಲ್ಲಿ ಭಜನೆಯ ಹಾಗೂ ದಾಸ ಸಂಕೀರ್ತನದ ಯಾತ್ರೆಯನ್ನು ಹಮ್ಮಿಕೊಂಡು ಇವತ್ತು ಆ ಯಾತ್ರೆ ಅತ್ಯಂತ ವಿಶಾಲವಾಗಿ ಹಾಗೂ ಅನೇಕ ಕಡೆಗಳಲ್ಲಿ ಕೇವಲ ನಮ್ಮ ರಾಜ್ಯಕ್ಕೆ ಸೀಮಿತವಾಗಿದೆ, ಹೊರ ರಾಜ್ಯಗಳಲ್ಲೂ ಕೂಡ ಈ ಸಂಕೀರ್ತನೆಗಳು ಮೊಳಗಿ ಇವತ್ತು ಸಾವಿರದ ಸಂಖ್ಯೆಗೆ ತಲುಪುತ್ತಾ ಇದೆ.
ತಾಲೂಕ್ ಪಂಚಾಯತ್ ಸ್ಥಾಯಿ ಸಮಿತಿ ಮಾಜಿ ಅಧ್ಯಕ್ಷ ಸಾಜಾ ರಾಧಾಕೃಷ್ಣ ಆಳ್ವ, ಪೂಡಾ ಮಾಜಿ ಅಧ್ಯಕ್ಷ ಎಸ್ ಅಪ್ಪಯ್ಯ ಮಣಿಯಾಣಿ, ಬಿಜೆಪಿ ದಕ್ಷಿಣ ಕನ್ನಡ ಜಿಲ್ಲಾ ವಿಭಾಗ ಸಹಪ್ರಭಾರಿ ಗೋಪಾಲಕೃಷ್ಣ ಹೇರಳೆ, ಕಹಳೆ ನ್ಯೂಸ್ನ ಶ್ಯಾಮ ಸುದರ್ಶನ್, ಈಶ್ವರಿ, ಉಷಾ ಶಿವರಾಮ್, ಪರಮೇಶ್ವರಿ, ಕಿರಣ್ ಬಲ್ನಾಡು, ವೈದೇಹಿ, ವೈಷ್ಣವಿ ಭಜನಾ ಮಂಡಳಿ ಅಧ್ಯಕ್ಷೆ ಪ್ರೇಮಲತಾ ರಾವ್ ವೇದಿಕೆಯಲ್ಲಿ ಉಪಸ್ಥಿತರಿದ್ದರು. ಸುಶೀಲಾ ವಿದ್ಯಾಕೋಡಿ ಪ್ರಾರ್ಥಿಸಿದರು. ಕಾಟುಕುಕ್ಕೆ ಚಾರಿಟೇಬಲ್ ಟ್ರಸ್ಟ್ನ ಕಾರ್ಯದರ್ಶಿ ಪರಮೇಶ್ವರಿ ಸ್ವಾಗತಿಸಿದರು. ಜೊತೆ ಕಾರ್ಯದರ್ಶಿ ರಕ್ಷಾ ಕರುಣಾಕರ್ ವಂದಿಸಿದರು. ಶಿಕ್ಷಕ ಬಾಲಕೃಷ್ಣ ಪುರ್ದಾಲ್ ಕಾರ್ಯಕ್ರಮ ನಿರೂಪಿಸಿದರು.
Navratan Electrical and Plumbing wholesale dealers in electricals, plumbing, hardware, home appliances, sanitary, L E D lights and electronics. All brands electronics and electrical items are under one roof. Navratan Electrical and Plumbing, opposite Sachin Traders, Main Road, Darbe, Puttur. Contact eight one zero five nine seven three nine five one, nine four eight one six four four nine five one, nine six six three eight one four four five one, zero eight two five one two double zero double five one.
ಸುದ್ದಿ ಚಾನಲ್, ಕ್ಷಣ ಕ್ಷಣದ ಸುದ್ದಿಗಾಗಿ.